ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಸಮಸ್ತ ಜನತೆಗೆ ಸ್ವಾಗತ ಸುಸ್ವಾಗತ. ನಮ್ಮ G N C G T ನಾಟಿ chicken ಏನಿದೆಯೋ ಹತ್ತನೇ ಆನಿವರ್ಸರಿಯತ್ತ ಮುನ್ನುಗ್ತಿದೆ. ಇಲ್ಲಿಗೆ ಹತ್ತು ವರ್ಷಗಳ ಆಗ್ತು ನಮ್ಮ ಜಿ ಎನ್ ಸಿ ಅನ್ನ ಸ್ಟಾರ್ಟ್ ಮಾಡಿ. ನಾವು ಈ ಒಂದು ಹತ್ತನೇ ವರ್ಷದ ಆನಿವರ್ಸರಿ ಪ್ರಯುಕ್ತವಾಗಿ ನಮ್ಮ ಜಿ ಎನ್ ಸಿ ಅನ್ನ ಎಲ್ಲಾ ಕಡೆ ಎಸ್ಟಾಬ್ಲಿಷ್ ಮಾಡಬೇಕು ಅಂತ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ. ಎಲ್ಲಾ ಕಡೆ ನಮ್ಮ G N C farming, G N C distribution marketing, G N C parcel service, G N C restaurant, cafe, dhaba ಈ ತರದಲ್ಲಿ ಸ್ವ ಉದ್ಯೋಗವನ್ನ ಕ್ರಿಯೇಟ್ ಮಾಡುವ ನಿಟ್ಟಿನಲ್ಲಿ ನಾವು ಹಲವಾರು ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಆತ್ಮೀಯ ರೈತ ಬಾಂಧವರೇ, ಸ್ನೇಹಿತರೆ, ನೀವು ಕೂಡ ಏನಾದ್ರು ಸ್ವ ಉದ್ಯೋಗವನ್ನ ಹೊಂದಬೇಕು ಅಂತಂತಂದ್ರೆ ನಮ್ಮ ಜಿ ಎನ್ ಸಿ ಜೊತೆ ಪಾರ್ಟ್ನರ್ ಆಗಿ. ನಮ್ಮ ಜಿ ಟಿ ನಾಟಿ chicken ಏನಿದೆಯೋ, ನಮ್ಮ ಜಿ ಎನ್ ಸಿ ಅನ್ನ ಎಲ್ಲಾ ಕಡೆ ನಾವು ಸ್ವ ಉದ್ಯೋಗವನ್ನ ಮಾಡುವ ನಿಟ್ಟಿನಲ್ಲಿ ನಾವು ಎಲ್ಲಾ ಕಡೆ ಈ ಒಂದು ಫ್ರಾಂಚೈಸಿಯನ್ನ ನೀಡ್ತಾ ಇದೀವಿ. ಅಂದ್ರೆ hotel, cafe, restaurant, chicken centre, egg centre ಈ ತರದಲ್ಲಿ ನಾವು ಸ್ವ ಉದ್ಯೋಗವನ್ನ ಮಾಡುವಂತ ಯುವಕರಿಗೆ ನಾವು ಮೊದಲ ಆದ್ಯತೆಯನ್ನ ನೀಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಇವತ್ತು ಬಾಸ್ ಇಲ್ದೇ ಇರತಕ್ಕಂತ ಉದ್ಯೋಗ ಏನಿದೆಯೋ ಅದು ನಮ್ಮ ಒಂದು ಜಿ ಎನ್ ಸಿ. ನೀವು ನಮ್ಮ ಜಿ ಎನ್ ಸಿಯ ಪಾರ್ಟ್ನರ್ ಆದ್ರೆ ನಿಮಗೆ ಏನ್ ಬೇಕು ಅದಕ್ಕೆ ಸಂಬಂಧಿಸಿದಂತ ತರಬೇತಿ ಮಾಹಿತಿಯನ್ನ ನಾವು ನೀಡ್ತಾ ಇದೀವಿ. ನಾವು ಏನು ಜಿ ಟಿ ನಾಟಿ chicken ಡಿಸ್ಟ್ರಿಬ್ಯೂಷನ್ ಮಾರ್ಕೆಟಿಂಗ್ ಏನಿದೆಯೋ ಅದರ ಅಡಿನಲ್ಲಿ ನಾವು ಈ ಒಂದು ಪಾರ್ಸಲ್ ಸರ್ವಿಸ್ ಅನ್ನ ನೀಡ್ತಾ ಇದ್ದೀವಿ. ನೋಡಿ, G N C parcel service ನಡಿಯಲ್ಲಿ ನಾವು ಮೊಟ್ಟೆಗಳನ್ನ ಹೋಮ್ ಡೆಲಿವರಿ ಮಾಡ್ತಾ ಇದ್ವಿ. ತದನಂತರದಲ್ಲಿ ಈಗ ಕೋಳಿಗಳನ್ನು ಕೂಡ ನಾವು ಹೋಮ್ ಡೆಲಿವರಿನ ಕೊಡ್ತಾ ಇದ್ದೀವಿ. ಯಾರು ಬುಕ್ ಮಾಡ್ಕೋತಾರೋ ಅವ್ರಿಗೆ ನಾವು ನಾಟಿ ಕೋಳಿಗಳನ್ನ ಹೋಮ್ ಡೆಲಿವರಿ ಮನೆಗೆ ತಗೋ ಕೊಡ್ತಾ ಇದ್ದೀವಿ. ನೋಡಿ, ನಮ್ಮ ಒಂದು ಆ ಜಿ ಎನ್ ಸಿ ಏನ್ ಡಿಸ್ಟ್ರಿಬ್ಯೂಷನ್ ಮಾರ್ಕೆಟ್ ಮಾಡ್ತಕ್ಕಂತ ವೆಹಿಕಲ್ ನಮ್ಗೆ ಬುಕ್ ಮಾಡ್ತಕ್ಕಂತ ಮೊಟ್ಟೆಗಳನ್ನ ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ನಾವು ನಾಟಿ ಕೋಳಿ ಮೊಟ್ಟೆಗಳನ್ನ ಹೋಮ್ ಡೆಲಿವರಿ ಮಾಡ್ತಾ ಇದ್ದೀವಿ. ತದನಂತರದಲ್ಲಿ ಕೋಳಿಗಳನ್ನು ಕೂಡ ನಾವು ಹೋಮ್ ಡೆಲಿವರಿಯನ್ನ ಕೊಡ್ತಾ ಇದ್ದೀವಿ. ಈ ತರದಲ್ಲಿ ಕ್ರೇಟ್ ನಲ್ಲಿ ನಾವು ಗಾಡಿನಲ್ಲಿ ಆ ಹೋಮ್ ಡೆಲಿವರಿಯನ್ನ ಕೊಡ್ತಾ ಇರ್ತೀವಿ. ಹಾಗಾಗಿ ನಮ್ಮ ಒಂದು ಕಚೇರಿ ಆಫೀಸ್ಗೆ ಬಂದು ತಗೊಂಡು ಹೋಗ್ತಾರೆ. ಯಾರು ಬರೋಕ್ ಆಗೋದಿಲ್ಲ ಅಂತವ್ರಿಗೆ ಹೋಮ್ ಡೆಲಿವರಿಗಳನ್ನು ಕೂಡ ನಾವು ನೀಡ್ತಾ ಇದ್ದೀವಿ. ಹಾಗಾಗಿ ನೀವು ಕೂಡ ಒಂದು ಪ್ರತಿ ಒಂದು ತಾಲೂಕ್ನಲ್ಲೂ ಕೂಡ G N C parcel service ನ ನಾವು ನೀಡಬೇಕು, ಒಂದು G N C distribution market ಅನ್ನ ನೀಡಬೇಕು, ಮತ್ತೆ ಉತ್ತಮವಾದಂತ ಒಂದು ಸರ್ವಿಸ್ ಅನ್ನ ಕೊಡಬೇಕು, ಒಂದು ಗ್ರಾಹಕರಿಗೆ ಉತ್ತಮವಾದಂತ ಸರ್ವಿಸ್ ಅನ್ನ ಕೊಡಬೇಕು ಅಂತ ನಿಟ್ಟಿನಲ್ಲಿ ನಾವು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀವಿ. ಹಾಗಾಗಿ ನೀವೇನಾದ್ರೂ ಸ್ವಂತ ಉದ್ಯೋಗವನ್ನ ಹೊಂದಬೇಕು ಅಂತಂತಂದ್ರೆ ನಮ್ಮ ಒಂದು ಜಿ ಎನ್ ಸಿ ಏನಿದೆಯೋ ಅದರ ಪಾರ್ಟ್ನರ್ ಆಗಿ ನಮ್ಮ ಜಿ ಎನ್ ಸಿ ಜೊತೆ ಕೈ ಜೋಡಿಸಿ, ಮತ್ತೆ ನೀವು ಕೂಡ ಸ್ವಂತ ಉದ್ಯೋಗವನ್ನ ಉದ್ಯಮವನ್ನ ಮಾಡಿ. ಅದಕ್ಕೆ ಸಂಬಂಧಿಸಿದಂತ ತರಬೇತಿ ಮಾಹಿತಿಯನ್ನ ನಾವು ಜಿ ಎನ್ ಸಿ ಕಡೆಯಿಂದ ನೀಡ್ತಾ ಇದ್ದೀವಿ. ಹಾಗಾಗಿ ನೀವು ಕೂಡ ಬಾಸ್ ಇಲ್ದೇ ಇರೋ ಉದ್ಯೋಗವನ್ನ ಹುಡುಕ್ಬೇಕು, ನಾವು ಕೂಡ ಬಾಸ್ ಆಗಿರ್ಬೇಕು ಎಂಬತಕ್ಕಂಥದ್ದನ್ನ ಮನಗಂಡಿದ್ರೆ ನಮ್ಮ ಒಂದು ಜಿ ಎನ್ ಸಿ ಏನಿದೆಯೋ ಅದಕ್ಕೆ ನಿಮ್ಮ ಸಹಕಾರವನ್ನ ನೀಡುತ್ತೆ. ನಮ್ಮ ಜಿ ಎನ್ ಸಿ ಜೊತೆ ನೀವು ಪಾರ್ಟ್ನರ್ ಆಗಿ ನಮ್ಮ ಜಿ ಎನ್ ಸಿ ಯನ್ನ ಎಲ್ಲಾ ಕಡೆ ನಾವು ಎಸ್ಟಾಬ್ಲಿಷ್ ಮಾಡಿ ಸ್ವ ಉದ್ಯೋಗವನ್ನ ಕೊಡುವ ನಿಟ್ಟಿನಲ್ಲಿ ಇದ್ದೀವಿ. ಹಾಗಾಗಿ ಸ್ವಂತ ಉದ್ಯೋಗ ಬೇಕು ಅಂತಂತಂದ್ರೆ ನಮ್ಮ ಜಿ ಎನ್ ಸಿಯ ಪಾರ್ಟ್ನರ್ ಆಗಿ ನೀವು ಕೂಡ ಒಂದು ಸ್ವಂತ ಉದ್ಯಮವನ್ನ ಮಾಡಿ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನ ನೀಡ್ತಾ ಇದ್ದೀವಿ. ನೀವು ಕೂಡ ಉಪಯೋಗಿಸಿಕೊಂಡು ನಮ್ಮಂತೆ ನೀವು ಬೆಳೀರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.